ಸಮೀಕ್ಷೆ ಬಗ್ಗೆ ಜನರು ಸಂಶಯ ಪಡಬೇಡಿ, 90% ತಾಂತ್ರಿಕ ಸಮಸ್ಯೆ ಬಗೆಹರಿದಿದೆ, ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಧರ್ಮಸ್ಥಳ ಪ್ರಕರಣದಲ್ಲಿ ಮಧ್ಯಪ್ರವೇಶ ಮಾಡಿಲ್ಲ, ತಪ್ಪು ಮಾಡಿದವರಿಗೆ ಕಾನೂನು ರೀತಿ ಕ್ರಮ, ಡಿಸಿಎಂ ಡಿಕೆಶಿ ಸ್ಪಷ್ಟನೆ. ಹುಕ್ಕೇರಿ ಕ್ಷೇತ್ರಕ್ಕೆ ಹೊರಗಿನ ವ್ಯಕ್ತಿಗಳಿಗೆ ಬಿಡಲ್ಲ, ಕಾಲು ಮುರಿದು ಕೈಗೆ ಕೊಡ್ತೀವಿ, ವಿರೋಧಿ ಬಣಕ್ಕೆ ರಮೇಶ್ ಕತ್ತಿ ಅವಾಜ್. ಜೀವ ತೆಗೆಯಲು ಬಾಯಿ ತೆರೆದು ನಿಂತಿದೆ ಸ್ಕೈವಾಕ್, ಡೆಮಾಲಿಷನ್ ಮಾಡದಿದ್ರೆ ಅನಾಹುತ ಫಿಕ್ಸ್, ಮೆಜೆಸ್ಟಿಕ್ ಬಳಿ ಡೆಡ್ಲಿ ಸ್ಕೈವಾಕ್. ಪಂಚಭೂತಗಳಲ್ಲಿ ಎಸ್ಎಲ್ ಭೈರಪ್ಪ ಲೀನಾ, ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ, ಪುತ್ರನಿಂದಲೇ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶ.